Hi friends, welcome back to Ridhi life style vlog in Kannada. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಆರಾಮಾಗಿದ್ದೀನಿ. ಇವತ್ತು ನಾನು ರಥೋತ್ಸವದ 3 ಡೇಸ್ ಮತ್ತು 3 ಡೇಸ್ ಇವತ್ತು. ಹಾಗಾಗಿ 3 ಡೇಸ್ ಇದು ಹಾಗೂ 4 ಡೇಸ್ ಇದು ಎರಡು ದಿನದ್ದು ಕೂಡ ವ್ಲಾಗ್ ಹಾಕ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೆ, ಹಾಗಾಗಿ ವ್ಲಾಗು ಕೂಡ ಮಾಡಿರಲಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಸನ್ನು ಹಾಕುವ ಅಂತ ಹಾಕಿದ್ದೀನಿ. ಸಂಜೆ ಹೊತ್ತಿಗೆ ತುಂಬ ಗಾಳಿ ಬರ್ತಾ ಇತ್ತು, ಮಳೆ ಬರ್ತದೇನೋ ಅಂತ ಅಂದ್ಕೊಳ್ತಿದ್ವಿ. ಅಷ್ಟೇ ಅಷ್ಟೇ ಸ್ವಲ್ಪ ಹೊತ್ತಾದ ನಂತರ ಮಳೆ ಕೂಡ ಬಂತು. ಮಳೆ ನಮ್ಮ ಕಾರ್ಕಳದಲ್ಲಿ ಫಸ್ಟ್ ಟೈಮ್ ಮಳೆ ಬರ್ತಾ ಇರೋದು. ತುಂಬ ಕಾದು ಕಾದು ಆದ ನಂತರ ಇವತ್ತು ಬರ್ತಾ ಇದೆ. ಅಷ್ಟೇನು ಬರಲಿಲ್ಲ, ಸ್ವಲ್ಪ ರೋಡೆಲ್ಲ ಒದ್ದೆಯಾಗಿ ಸ್ವಲ್ಪ ಒಂದು ಅರ್ಧ ಗಂಟೆ ಆದರೂ ಮಳೆ ಬಂತು. ಎಲ್ಲರಿಗೂ ಖುಷಿ ಆಯಿತು. ಒಂದು ಸ್ವಲ್ಪ ಗಾಳಿ, ಸ್ವಲ್ಪ ಮಳೆ ಎಲ್ಲ ಇತ್ತಲ್ಲ, ಗಾಳಿ ಬರಬಾರ್ದು, ಯಾಕಂದರೆ ಗಾಳಿ ಬಂದರೆ ಮಳೆ ಎಲ್ಲ ಹೋಗ್ತದಲ್ಲ. ಹಾಗಾಗಿ ನನ್ನ ಗಾರ್ಡನಿಗೆಲ್ಲ ಸ್ವಲ್ಪ ಸ್ವಲ್ಪ ನೀರೆಲ್ಲ ಬಿತ್ತು. ಹಾಗಾಗಿ ಮತ್ತು ಸಿಡ್ಲು ಮಿಂಚೆಲ್ಲ ಇತ್ತು. ಮತ್ತು ಹಾಗಾಗಿ ನಾವು 3 ಡೇಸ್ ರಥೋತ್ಸವದಲ್ಲಿ ಮೂರನೇ ದಿವಸ ಬೇಗ ಹೋಗಿ ಊಟ ಮಾಡಿ ಬಂದ್ವಿ. ಯಾಕಂದರೆ ಮಳೆ ಎಲ್ಲ ರಾತ್ರಿ ಬಂದರೆ ಅಂತ. ಹಾಗಾಗಿ ಬೇಗ ಊಟ ಮಾಡಿ ಮನೆಗೆ ಬಂದೆ. ಹಾಗೆ ನಾಲ್ಕನೇ ದಿವಸ ಕೂಡ ನಾವು ರಥೋತ್ಸವಕ್ಕೆ ಹೋಗಿದ್ವಿ. ನಾಲ್ಕನೇ ದಿವಸ ರಥೋತ್ಸವ ಅಂದರೆ ಸಣ್ಣ ರಥೋತ್ಸವ ಇರ್ತದೆ. ಹಾಗಾಗಿ ಆ ದಿವಸ ಮಳೆ ಏನು ಇರಲಿಲ್ಲ, ಸ್ವಲ್ಪ ಬಂದು ಹೋಗಿತ್ತು. ಹಾಗಾಗಿ ನಾಲ್ಕನೇ ದಿವಸದ್ದು ಕೂಡ ವ್ಲಾಗ್ ಕೂಡ ಇದರಲ್ಲೇ ಹಾಕಿದ್ದೀನಿ. ನೀವು ನೋಡಿ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ಮೂರನೇ ದಿವಸದ ರಥೋತ್ಸವ ಆಗಿದೆ. ಇದು ದೇವಸ್ಥಾನದ ಸುತ್ತ ಸುತ್ತುಬಲಿ ಅಂತ ಮಾಡ್ತಾರೆ. ದೇವರನ್ನು ಬಂಗಾರದ ಪಲ್ಲಂಕಿಯಲ್ಲಿ ಕೂತ್ಕೊಳಿಸಿ ದೇವಸ್ಥಾನದ ಸುತ್ತ 5 ಸುತ್ತನ್ನು ತರ್ತಾರೆ. ಹಾಗಾಗಿ ಇದಕ್ಕೆ ಸುತ್ತುಬಲಿ ಅಂತ ಹೇಳ್ತಾರೆ. ಮೊದಲು ಮೆಲ್ಲ ಮೆಲ್ಲನೆ ಕರ್ಕೊಂಡು ಹೋಗ್ತಾರೆ, ಆದ ನಂತರ ಅಡ್ಡವಾಗಿ ಕರ್ಕೊಂಡು ಹೋಗ್ತಾರೆ. ಅಡ್ಡ ನೋಡಿ, ಆ ಕಡೆಯಿಂದ ಈ ಕಡೆ ತನಕ ಅಡ್ಡಲಾಗಿ ದೇವರನ್ನು ಕರ್ಕೊಂಡು ಹೋಗ್ತಾರೆ. ತುಂಬ ಭಾರ ಇರ್ತದೆ ಅದು. ಹಾಗಾಗಿ ಇದಕ್ಕೆ ಅಡ್ಡ ಪಲ್ಲಂಕಿ ಉತ್ಸವ ಕೂಡ ಅಂತ ಹೇಳ್ತಾರೆ. ದೇವರ ಕಾಲು ಕೂಡ ಕಾಣ್ತಾ ಇರ್ಬೋದು ನಿಮಗೆ.
ಹಾಗೆ ಇದು ಮೂರನೇ ದಿವಸದ ರಥೋತ್ಸವ ಆಗಿರ್ತದೆ. ಇದನ್ನು ಸುತ್ತುಬಲಿ ಅಂತ ಕರೀತಾರೆ. ಹಾಗೆ ಅದರಲ್ಲಿ ನಾನು ರಾತ್ರಿ ಕೆಂಪು ಗರುಡ ಉತ್ಸವ ಕೂಡ ಇರ್ತದೆ. ಕೆಂಪು ಗರುಡ ಉತ್ಸವ ಅಂದರೆ ಕೆಂಪು ಗರುಡ ಅಂತ ಮೂರ್ತಿ ಇದೆ, ಅದರ ಮೇಲೆ ದೇವರನ್ನು ಕೂತ್ಕೊಳಿಸಿ ಆ ನಂತರ ಅದಕ್ಕೆ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ತೆಗೆದು ಆ ನಂತರ ಅದು ಕೂಡ ರಥವನ್ನು ಎಳಿತಾರೆ ರಾತ್ರಿ. ಅದು ಆಗುವಾಗ ಒಂದು 2-3 ಗಂಟೆ ಆಗ್ತದೆ ರಾತ್ರಿ. ಹಾಗೆ ನಾವು ನಿಂತ್ಕೊಳ್ಳಿಲ್ಲ. ಅದರದ್ದು ಕ್ಲಿಪ್ಸ್ ಎಲ್ಲ ಹಾಕಿದ್ದೀನಿ. ಇದು ಮೂರನೇ ದಿವಸದ ಉತ್ಸವ ಕೂಡ ಆಗಿರ್ತದೆ. ಮತ್ತು ಇದಕ್ಕೆ ಕೆಂಪು ಗರುಡ ಉತ್ಸವ ಕೂಡ ಅಂತ ಹೇಳ್ತಾರೆ. ಎರಡನೇ ದಿವಸದಲ್ಲಿ ಬೆಳ್ಳಿ ಗರುಡ ಉತ್ಸವ ಇತ್ತು. ಇದು ಕೆಂಪು ಗರುಡ ಉತ್ಸವ. ಒಂದೊಂದು ದಿವಸ ಒಂದೊಂದು ರಥದಲ್ಲಿ ದೇವರನ್ನು ಕುತ್ಕೊಳಿಸಿ ಆರತಿ ಎಲ್ಲ ಮಾಡಿ ಆ ನಂತರ ರಥವನ್ನು ಎಳಿತಾರೆ. ಇದು ಮೂರನೇ ದಿವಸದ ರಥೋತ್ಸವ ಆಗಿರ್ತದೆ. ಹಾಗೆ ಇದರಲ್ಲಿ ನಾನು ನಾಲ್ಕನೇ ದಿವಸದ ರಥೋತ್ಸವ ಕೂಡ ಸೇರಿಸಿದ್ದೀನಿ. ಯಾಕಂದರೆ ಜಾಸ್ತಿ ಅಷ್ಟು ವ್ಲಾಗ್ ಮಾಡಿರಲಿಲ್ಲ, ಕ್ಲಿಪ್ಸ್ ಎಲ್ಲ ವೀಡಿಯೋ ಮಾಡಿರಲಿಲ್ಲ. ಹಾಗಾಗಿ ನಾಲ್ಕನೇ ದಿವಸದ್ದು ಕೂಡ ಇದರಲ್ಲೇ ಸೇರಿಸ್ತೀನಿ. ಇಷ್ಟರ ತನಕ ಬಂದಿದ್ದು ಡೇ 3 ರಥೋತ್ಸವ ಆಗಿರ್ತದೆ. ಈಗ ಬರುವುದೆಲ್ಲ ಡೇ 4 ರಥೋತ್ಸವ ಆಗಿದೆ. ಇದಕ್ಕೆ ನಾವು ಸಣ್ಣ ರಥೋತ್ಸವ ಅಂದರೆ ಸಣ್ಣ ತೇರನ್ನು ಎಳೆಯುವ ದಿವಸ. ಹಾಗಾಗಿ ಇವತ್ತು ನಾವು ಸಣ್ಣ ರಥೋತ್ಸವ ಅಂತ ಹೇಳ್ತಾರೆ. ಆಮೇಲೆ ನಾವು ಇವತ್ತು ಊಟಕ್ಕೆ ಹೋಗಿದ್ವಿ. ನಮಗೆ ಇವತ್ತು ಊಟದಲ್ಲಿ ಡೇ 4 ದಿನದಲ್ಲಿ ಸನ್ಮಾನ ಊಟ ಅಂತ ಹೇಳ್ತಾರೆ. ಅಂದರೆ ಎಲ್ಲರಿಗೂ ಸಹ ಗಾಳಿ ಹಾಕ್ಕೊಂಡು ಬರ್ತಾರೆ ಕೈಯಲ್ಲಿ. ಆದ ನಂತರ ಸನ್ಮಾನ ಮಾಡಿ ಆದ ನಂತರ ಊಟ ಅಂತ ಹೇಳ್ತಾರೆ. ಗಾಳಿ ಎಲ್ಲರಿಗೆ ಹಾಕಿ ಮತ್ತು ಹುಡುಗರಿಗೆ ಕೈಗೆ ದೇವರ ಗಂಧವನ್ನು ನೀರು ಮಾಡಿ ಹಾಕ್ತಾರೆ. ತುಂಬ ಪರಿಮಳ ಇರ್ತದೆ, ತುಂಬ ಪವರ್ಫುಲ್ ಆಗಿರ್ತದೆ. ಹಾಗಾಗಿ ನನ್ನ ಮಗಳಿಗೆ ಕೂಡ ಹಚ್ಚಿದರು. ಅಂದರೆ ಸಣ್ಣವಳಲ್ಲ, ಹುಡುಗಿಯಲ್ಲ, ಆದರೆ ನಮಗೆಲ್ಲ ಹಚ್ಚುವುದಿಲ್ಲ. ಅದಾದ ನಂತರವೆಲ್ಲ ಊಟ ಮಾಡಿ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆದ ನಂತರ ವಾಪಸ್ ಬಂದ್ವಿ. ಬರುವಾಗ ನಮಗೆ ದೇವರ ಉತ್ಸವ ಕೂಡ ನೋಡ್ಲಿಕ್ಕೆ ಸಿಕ್ತು. ದೇವರು ಇವತ್ತು ಮೃಗಬೇಟೆ ಅಂತ ಹೇಳ್ತಾರೆ, ಅಲ್ಲಿಗೆ ಕರ್ಕೊಂಡು ಹೋಗಿರ್ತಾರೆ. ಮೃಗಬೇಟೆಗೆ ಅಂದರೆ ಬೇಟೆ ಮಾಡಲಿಕ್ಕೆ ರಾಮಸಮುದ್ರಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಅದಾದ ನಂತರ ಅಲ್ಲಿಂದ ರಾಮಸಮುದ್ರದಿಂದ ವಾಪಸ್ ಬರುವಾಗ ನಮಗೆ ಉತ್ಸವ ನೋಡಲಿಕ್ಕೆ ಸಿಕ್ತು. ಹಾಗಾಗಿ ತುಂಬ ಖುಷಿ ಆಯಿತು. ಯಾಕಂದರೆ ದೇವರ ಅಲಂಕಾರ ತುಂಬ ಚೆಂದ ಮಾಡಿದರು. ಅದೇ ಬೆಳ್ಳಿಯ ರಥ ಅಲ್ಲ ಅದು, ಬಂಗಾರದ ರಥದಲ್ಲಿ ದೇವರನ್ನು ಕೂತ್ಕೊಳಿಸಿದ್ರು. ನೋಡಲಿಕ್ಕೆ ತುಂಬ ಖುಷಿ ಆಯಿತು. ಹಾಗೆ ದೇವರ ಹೂವಿನ ಅಲಂಕಾರ ಕೂಡ ತುಂಬ ಚೆಂದ ಮಾಡಿ ಹಾಕಿದರು. ಹಾಗಾಗಿ ನೋಡಲಿಕ್ಕೆ ತುಂಬ ಖುಷಿ ಆಯಿತು. ಇದು ನಂತರ ಈ ಉತ್ಸವ ಕೂಡ ಕೆರೆಯ ಬಳಿ ಹೋಗ್ತದೆ. ಹಾಗಾಗಿ ನಾವು ಕೂಡ ಬೇಗ ಬೇಗನೆ ಕೆರೆಯ ಬಳಿ ಹೋದ್ವಿ. ಆನಂತರ ದೇವರು ಅಲ್ಲಿ ನೋಡಲಿಕ್ಕೆ ಸಿಗ್ತದೆ. ಹಾಗೆ ಕೆರೆಯ ಬಳಿ ಮಧ್ಯದಲ್ಲಿ ನಾಗದೇವನ ಸ್ಥಾನ ಇದೆ. ಅಲ್ಲಿ ದೇವರನ್ನು ಕುತ್ಕೊಳಿಸಿ ಆನಂತರ ಆರತಿ ಮಾಡಿ ಪಟಾಕಿ ಎಲ್ಲ ಹೊಡಿತಾರೆ. ಹಾಗಾಗಿ ಅದನ್ನೆಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತದೆ. ಹಾಗಾಗಿ ನಾವು ಕೂಡ ಬೇಗ ಬೇಗನೆ ದೇವರು ಬರುವ ಮುಂಚೆಯೇ ಅಲ್ಲಿ ಹೋಗಿ ಕೂತ್ಕೊಂಡ್ವಿ. ಕೂತ್ಕೊಳ್ಳಿಕ್ಕೆ ಜಾಗ ಸಿಗಲಿಲ್ಲ, ಯಾಕಂದರೆ ಅಷ್ಟು ರಶ್ ಆಗಿತ್ತಲ್ಲಿ. ನಾವು ಕೆರೆಯ ಹೊರಗಿನ ಭಾಗದಲ್ಲಿ ಇದ್ವಿ. ಯಾಕಂದರೆ ಹೊರಗಿನ ಭಾಗದಲ್ಲಿ ಒಂದು ಸುತ್ತು ತೆಗಿತಾರೆ, ಆದಮೇಲೆ ಕೆಳಗೆ ಎರಡು ಸುತ್ತು ತೆಗಿತಾರೆ, ಆಮೇಲೆ ಮಧ್ಯದಲ್ಲಿ ಒಂದು ಸುತ್ತು ತೆಗೆದು ದೇವರು ಕೂತ್ಕೊಳ್ತಾರೆ. ಹಾಗಾಗಿ ನಮಗೆ ಅಲ್ಲಿ ಕೂಡ ದೇವರನ್ನು ನೋಡಲಿಕ್ಕೆ ಸಿಕ್ತು. Hello, hello, hello.
ಈಗ ಸುತ್ತು ಹಾಕಿ ಆಯಿತು ಕೆರೆಯ ಹತ್ರ. ಆದ ನಂತರ ದೇವರನ್ನು ನಾಗನ ಕಟ್ಟೆಯಲ್ಲಿ ಕೂತ್ಕೊಳಿಸಿ ಆರತಿ ಎಲ್ಲ ಮಾಡ್ತಾರೆ. ನಮಗೆ ಒಳ್ಳೆ ರೀತಿಯಲ್ಲಿ ಪೂಜೆ ನೋಡಲಿಕ್ಕೆ ಸಿಗ್ತದೆ. ಅದಾದ ನಂತರ ದೇವರನ್ನು ವಾಪಸ್ ಕರ್ಕೊಂಡು ಬಂದು ಅದೇ ಪಲ್ಲಂಕಿಯಲ್ಲಿ ಕೂತ್ಕೊಳಿಸಿ ವಾಪಸ್ ದೇವರನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಅದನ್ನು ಕೂಡ ನಮಗೆ ನೋಡಲಿಕ್ಕೆ ಸಿಕ್ತು. ಬೇಗ ಬೇಗನೆ ಆಯಿತು ಎಲ್ಲ ಪೂಜೆ ಎಲ್ಲ. ಅದಾದ ನಂತರ ನಾವು ಹೀಗೆ ಬಂದಂತಹ ಜಾತ್ರೆಯನ್ನೆಲ್ಲ ನೋಡಲಿಕ್ಕೆ ಹೋದ್ವಿ. ಏನಾದರೆ ಬೇಕಾದರೆ ಮಗುವಿಗೆಲ್ಲ ಕ್ಲಿಪ್ಸ್ ಅದು ಇದೆಲ್ಲ ತಗೊಂಡೆ ಸ್ವಲ್ಪ. ಅದಾದ ನಂತರ ನಾನು ಮನೆಗೆ ಬಂದೆ. ಯಾಕಂದರೆ ಆನಂತರ ಉತ್ಸವಗಳೆಲ್ಲ ಇತ್ತು, ಆದರೆ ರಾತ್ರಿ ತುಂಬ ಲೇಟ್ ಆಗ್ತದೆ. ಸಣ್ಣ ರಥದಲ್ಲಿ ದೇವರನ್ನು ಕೂತ್ಕೊಳಿಸಿ ರಥವನ್ನು ಎಳಿತಾರೆ. ಹಾಗಾಗಿ ಅದನ್ನೆಲ್ಲ ನೋಡುವಾಗ 2-3 ಗಂಟೆ ಆಗ್ತದಂತ ನಾವು ಹೋಗಲಿಲ್ಲ. ಯಾಕಂದರೆ ನೆಕ್ಸ್ಟ್ ಡೇ ನಮಗೆ ದೊಡ್ಡ ರಥೋತ್ಸವ ಇರ್ತದೆ. ಹಾಗಾಗಿ ಇದು ಆಗುವಾಗಲೇ ಗಂಟೆ 1 ಆಗಿತ್ತು. ಹಾಗೆ ಬೇಗ ಬಂದು ನಾವು ಮಲಗಿದ್ವಿ. ಈ ಸಣ್ಣ ರಥೋತ್ಸವ ವ್ಲಾಗು ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಇದ್ದರೂ ಕಮೆಂಟ್ಸ್ ಮೂಲಕ ಮೆಸೇಜ್ ಮಾಡ್ಬೋದು. ಹಾಗೆ ದೊಡ್ಡ ರಥೋತ್ಸವದ ವ್ಲಾಗ್ ನೆಕ್ಸ್ಟ್ ಹಾಕ್ತೀನಿ. ಅಲ್ಲಿವರೆಗೆ ಕಾಯ್ತಾ ಇರಿ. Bye bye, take care, love you.